ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ. ದೇವರ ದರ್ಶನ ಪಡೆದು ಪುನೀತರಾದ ಸಾವಿರಾರು ಭಕ್ತರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಮಂಚೇನಹಳ್ಳಿಯ ಸಮೀಪವಿರುವ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯ ಸಪರಿವಾರ ಸಮೇತ ಶ್ರೀ ಯೋಗಮುನೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ಭಾಗ್ಯದಾಯಿನಿ ಶ್ರೀ ಭುವನೇಶ್ವರಿ, ಜ್ಞಾನದಾಯಿನಿ ಶ್ರೀ ಶಾರದಾಂಬ ದೇವಿ ಪ್ರತಿಷ್ಠಾಪನಾ ಮಹೋತ್ಸವ ಮೇ 15ರ ಭಾನುವಾರ ನಡೆದಿದ್ದು, ಜಿಲ್ಲೆಯಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ಜಾತ್ರಾ ಮಹೋತ್ಸವ ಹಾಗೂ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಾಗವಹಿಸಿ ಭಕ್ತಿ ಪರವಶರಾದರು.
ತುಂಬ ಒಂದು 15 ವರ್ಷದಿಂದ ಬರ್ತಾಯಿದ್ದೀನಿ. ನನ್ನ ಚಿಕ್ಕಮ್ಮ ಇಂಟ್ರೊಡ್ಯೂಸ್ ಮಾಡಿದರು. ಹಾಗೆ ಸುಮ್ಮನೆ ವಿಸಿಟ್ ಕೊಡ್ತಾ ಬಂದೆ. ಆ್ಯಕ್ಚುಲಿ ಸ್ಟ್ರೆಸ್ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಹಂಗಾಗಿ ನನಗೂ ಸಹ ಇತ್ತು. ಸೊ ಇಲ್ಲಿಗೆ ಬಂದಾಗ ನಾನು ಮಂಜುನಾಥ್ ಅವ್ರ ಹತ್ರ ಕೇಳಿಕೊಂಡೆ, ಹೇಳ್ಕೊಂಡೆ ಅಷ್ಟೇ. ನಾನು ಬಂದೋಗಿ ದೇವಸ್ಥಾನಕ್ಕೆ ಒಂದು 3 ಸಲ ಬಂದೋಗಿ ಅಂತ ಹೇಳಿದರು. ನಾನು ಜಸ್ಟ್ ಆಸ್ ಕ್ಯಾಶುವಲಾಗಿ ಬರ್ತಾಯಿದ್ದೆ. ಅದೇನೋ ಕ್ಯಾಶುವಲಾಗೇ ಬರ್ತಾಯಿದ್ದೆ, ಸುಮ್ಮನೆ ಟೈಮ್ ಪಾಸ್ ಥರ ಬರ್ತಾಯಿದ್ದೆ. ಬಂದು ಇಲ್ಲೆಲ್ಲ ಇವ್ರು ಏನು ನಡ್ಕೋಬೇಕಾಗಿದೆ ಅದನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾಯಿದ್ವಿ ನಾವು. ಇಲ್ಲೇನೇನು ಪ್ರದಕ್ಷಿಣೆ ಹಾಕೋದಾಗಲಿ ಅಥವಾ ತೀರ್ಥ ಸ್ನಾನ ಮಾಡಿಸೋದಾಗಲಿ ಇದೆಲ್ಲ ಮಾಡ್ತಾರೆ ಅವರು. ಅದು ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನಾನು ಆ್ಯಕ್ಚುಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದೆ. ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಕೊಡ್ತಾ ಈಗ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದೀನಿ. ಸೊ ಇಲ್ಲಿ ಬಂದಾಗಿಂದ ಒಂದ್ರ ಮೇಲೆ ಒಂದು ನಂಗೆ ಪ್ರಮೋಷನ್ ಆಗ್ತಾ ಹೋಗ್ತಾ ಇದೆ. ಹಂಗಾಗಿ ನನ್ನ ಸ್ವಯಂ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಭಾಳ ಶಕ್ತಿಶಾಲಿ ಆಗುವಂಥದ್ದು, ಟ್ರಾನ್ಸ್ಫಾರ್ಮೇಷನ್ ಆಗುವಂಥ ಸ್ಥಳ ಇದು. ಬಟ್ ಎಂಥದ್ದು ಆಗಲಿ ಒಂದು ಸ್ಟೆಪ್ ಮೇಲೆ ಹೋಗುವಂಥ ಸ್ಥಳ ಇದು. ನೀವು ಕುಗ್ಕೊಂಡು ಹೋಗೋದಾಗಲಿ, ಈ ಕ್ಷೇತ್ರಕ್ಕೆ ಬಂದಾದಮೇಲೆ ತುಂಬ ಸಂತೋಷವಾಗಿ ಹೋಗ್ತೀರಾ. ಆ್ಯಕ್ಚುಲಿ ನೀವು ಎಲ್ಲ ದುಃಖಗಳನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀರಾ. ಅಷ್ಟು ವಿಶ್ವಾಸದಿಂದ ನಡ್ಸ್ಕೊಂಡು ಬರ್ತಿದ್ದಾರೆ ಇವರು. ಹಂಗಾಗಿ ಈ ಕ್ಷೇತ್ರ ತುಂಬ ಪವಿತ್ರವಾದದ್ದು, ಶಕ್ತಿಶಾಲಿ ಆಗುವಂಥದ್ದು ಸ್ಥಳ ಅಂತ ಹೇಳೋಕ್ಕೆ ಇಷ್ಟ.
ನಿಮ್ಮ ರಾಜಕೀಯ ಬೆಳವಣಿಗೆಗೆ ಯೋಗ ಮುನೇಶ್ವರ ಸ್ವಾಮಿನೇ ಕಾರಣ ಅಂತ ಹೇಳ್ತೀರಾ?
ಖಂಡಿತವಾಗ್ಲು ಎಲ್ಲ ದೇವರ ಅನುಗ್ರಹನೂ ಆಗಿದೆ. ಈ ಕ್ಷೇತ್ರದಲ್ಲೂ ನಂಗೆ ತುಂಬ ಒಳ್ಳೆಯದಾಗಿದೆ. ಒಳ್ಳೆಯದನ್ನು ತುಂಬ ಕಂಡಿದ್ದೀನಿ ನಾನು ಆ್ಯಕ್ಚುಲಿ.
ಸುಮಾರು 15 ವರ್ಷಗಳಿಂದ ಬಿಕ್ಕಲಹಳ್ಳಿ ಗ್ರಾಮದ ನಿವಾಸಿ, ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಗುತ್ತಿಗೆದಾರರಾಗಿಯೂ ಕೆಲಸ ನಿರ್ವಹಿಸಿರುವ ಮಂಜುನಾಥ್ರವರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವ ಹಾಗೂ ಪ್ರತಿಷ್ಠಾಪನಾ ಮಹೋತ್ಸವ ನಡೆದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು.
ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಸಮೇತ ಜಾತ್ರಾ ಮಹೋತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಒಂದು 2 ವರ್ಷದಿಂದ ಕೋವಿಡ್ ಇದ್ದಿದ್ದರಿಂದ ನಾವು ಸರಳವಾಗಿ ಆಚರಣೆ ಮಾಡ್ಕೊಂಬರ್ತಾ ಇದ್ದ. ಭಕ್ತಾದಿಗಳು ತುಂಬ ಭಕ್ತಾದಿಗಳು ಬರೋಕ್ಕಾಗ್ತಿರಲಿಲ್ಲ, ಅವ್ರಿಗೆಲ್ಲ ಕಷ್ಟ ಆಗ್ತಾಯಿತ್ತು. ಈ ವರ್ಷ ಭಾಳ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತಿತ್ತು. ಆದರೂ ಕೋವಿಡ್ ನಿಯಮಗಳನ್ನ ಪಾಲನೆ ಮಾಡಿಕೊಂಡೆ ಜಾತ್ರಾ ಮಹೋತ್ಸವನ ಮಾಡ್ತಾಯಿದ್ದೀವಿ. ಈ ಕ್ಷೇತ್ರದಲ್ಲಿ ಏನಂದರೆ ವಿಶೇಷ ಏನಂದರೆ, ಭಕ್ತಾದಿಗಳು ಬಂದು ಏನು ಕೇಳಿದ್ರು ವರ ಕೊಡ್ತಾ ಇದ್ದಾರೆ ಸ್ವಾಮಿ. ಏನು ನಾನು ಸಮೇತ 20 ವರ್ಷದ ಹಿಂದೆಗಡೆ ಭಾಳ ತುಂಬ ಎದುರಾಗಿದೆ. ಈ ಕ್ಷೇತ್ರ ಮುನೇಶ್ವರನ ಒಂದು ಕೃಪೆಯಿಂದ ತುಂಬ ಅಭಿವೃದ್ಧಿಯಾಗಿ ಮತ್ತು ಎಲ್ಲ ಕೆಲಸ ಕಾರ್ಯಗಳು ನಮಗೆ ಮಾಡಿಕೊಟ್ಟು ಭಕ್ತಾದಿಗಳಿಗೆ ತುಂಬ, ಅದು ಭಕ್ತಾದಿಗಳೇನೇ ಬಂದು ಕೇಳ್ಕೊಂಡ್ರು ಅವರು ಕಷ್ಟಗಳನ್ನು, ಮದುವೆ ಆಗದಿದ್ದವ್ರಿಗೆ, ಮಕ್ಕಳಾಗದಿದ್ದವ್ರಿಗೆ, ಕಾಯಿಲೆ ಇರೋರಂಥವ್ರಿಗೆ, ಅನಾರೋಗ್ಯದಲ್ಲಿ ನರಳುತ್ತಿರುವಂಥವ್ರಿಗೆಲ್ಲನೂ ತುಂಬ ಕ್ಷೇತ್ರದಲ್ಲಿ ಒಂದು ಸರಿ ಬಂದು ಈ ಕ್ಷೇತ್ರದಲ್ಲಿ ಕೇಳಿಕೊಂಡು ಒಂದು 3 ಪ್ರದಕ್ಷಿಣೆ ಹಾಕ್ಕೊಂಡು ಇಲ್ಲಿ ನೀರು ಹಾಕ್ಸ್ಕೊಂಡು ಹೋದರೆ ಅವ್ರು ಎಂಥ ಕಷ್ಟಗಳಿದ್ದರೂ ಪರಿಹಾರ ಮಾಡಿಕೊಂಡು ಈ ಶಿವ ಮತ್ತು ಪಾರ್ವತಿ ಇಬ್ಬರು ತುಂಬ ಈ ಕ್ಷೇತ್ರದಲ್ಲಿ ಒಳ್ಳೆ ಇದು ಮಾಡ್ಕೊಂಡು ಹೋಗ್ತಾ ಇದೆ, ಒಳ್ಳೇದಾಗ್ತಾ ಇದೆ ಎಲ್ಲ ಭಕ್ತಾದಿಗಳಿಗೂ. ಭಾಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಅಲ್ಲದೆ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬ ಪೌರಾಣಿಕ ನಾಟಕವನ್ನು ಸಹ ಏರ್ಪಡಿಸಲಾಗಿತ್ತು. ಶ್ರೀ ಕ್ಷೇತ್ರದ ದರ್ಶನ ಪಡೆದ ಭಕ್ತಾದಿಗಳ ಜೀವನದಲ್ಲಿ ಬದಲಾವಣೆಗಳಾಗಿದ್ದು ಅವರ ಅನುಭವವನ್ನು ಹಂಚಿಕೊಂಡು ಶ್ರೀ ಕ್ಷೇತ್ರದ ಮಹತ್ವ ತಿಳಿಸಿದರು.
ನನ್ನ ಹೆಸರು ನಂದ ಅಂತ. ನಾನು ಮಂಜುನಾಥ್ ಸರು ನಂಗೆ ಅವ್ರ ಮಗಳು ಪೇರೆಂಟಾಗಿ ಆಗ ಗುರ್ತು ಪರಿಚಯ ಆಗಿದ್ದು ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದಾಗ. ನಾನೀಗ ಹೆಡ್ ಮಿಸ್ಟ್ರೆಸ್ ಅಗಸ್ತ್ಯ ವಿದ್ಯಾನಿಕೇತನ್ ನಾಗರಬಾವಿಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಸುಮಾರು 10-12 ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಅವಾಗ ಮೊದಲು ಬಂದಾಗ, ಇವಾಗ ಮೊದಲು ಬರೀ ಮುನೇಶ್ವರ ಮುಂದೆ ಮಾತ್ರ ಇತ್ತು. ಅದಾದಮೇಲೆ ತುಂಬ ಬದಲಾವಣೆ, ವರ್ಷ ವರ್ಷ ಜಾತ್ರೆಗೆ ಬರ್ತಾನೇ ಇದ್ದೀವಿ. ವರ್ಷ ವರ್ಷವೂ ಹೆಚ್ಚಿಸ್ತಾನೇ ಹೋಗ್ತಾ ಇದ್ದಾರೆ. ಆಮೇಲೆ ಬಂದು ಏನಾರ ಅಮಾವಾಸ್ಯೆ ಪೌರ್ಣಮಿಗೆ ಸಹಿತ ನಿತ್ಯ ಬರ್ತಾನೇ ಇದ್ವಿ ಕಂಟಿನ್ಯೂಸ್ ಆಗಿ. ಆಮೇಲೆ ಬಂದು ಏನಾರ ಬೇಡ್ಕೊಂಡಿದ್ದಾಗ ಅದು ನಿಜಾನೇ ಆಗಿದೆ ನಮಗೆ. ನಾವೇನು ಬೇಡ್ಕೊಂಡಿದ್ದು ಅದು ನಿಜ ಆಗಿದೆ. ಕಂಟಿನ್ಯೂಸ್ ಆಗಿ ಅಮಾವಾಸ್ಯೆ ಪೌರ್ಣಮಿಗೆ ಒಂದು 5 ಅಮಾವಾಸ್ಯೆ ಬಂದು ಬೇಡ್ಕೊಳ್ಳಿ ಅಂತ ಮಂಜುನಾಥ್ ಸರ್ ಹೇಳಿದಾಗ ಬೇಡ್ಕೊಂಡಾಗ ನಮಗೆ ಎಲ್ಲನೂ ಸತ್ಯನೇ ಆಗಿದೆ.
ಹಸರೀಕರಣದಿಂದ ಕೂಡಿರುವ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಮಂಚೇನಹಳ್ಳಿಯ ಮಿನಿ ಮಲ್ನಾಡ್ ಅಂತಲೇ ಖ್ಯಾತಿ. ಈ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ಪ್ರಕೃತಿ ಹಾಗೂ ದೇವರ ದರ್ಶನ ಪಡೆದರೆ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗುವುದು ಖಂಡಿತ.